ಹಾರುಗೇರಿ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಮಹಾವಿದ್ಯಾಲಯದ ಸಭಾಭವನದಲ್ಲಿ ಕರ್ನಾಟಕ ಸರ್ಕಾರ ಕಾಲೇಜು ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಸನ್ 2024-25ನೇ ಸಾಲಿನ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಅಂತಿಮ ವರ್ಷದ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಶಾಸಕರಾದಂತಹ ಮಹೇಂದ್ರ ತಮ್ಮಣ್ಣವರವರು ಸತ್ಕಾರ ಸ್ವೀಕರಿಸಿ ಮಾತನಾಡಿದರು. ಆಶಾವಾದ, ಭರವಸೆ ಹಾಗೂ ಕನಸು ಇಟ್ಟುಕೊಂಡು ಹಲವಾರು ಬಾರಿ ನೋವು, ಅಪಮಾನ ಮತ್ತು ಸೋಲಿನ ರುಚಿಯನ್ನೇ ಕಂಡು ಕೊನೆಗೆ ಗೆದ್ದು ಇತಿಹಾಸ ನಿರ್ಮಿಸಿದ ಅಬ್ರಹಾಂ ಲಿಂಕನ್ನರನ್ನು ಆದರ್ಶವಾಗಿಟ್ಟುಕೊಂಡು ಇಂದಿನ ವಿದ್ಯಾರ್ಥಿಗಳು ನಿರಂತರ ಅಧ್ಯಯನ ಮಾಡಬೇಕೆಂದು ನೇಜದ ವೀರೇಶ್ ಪಾಟೀಲ್ ತಮ್ಮ ಅಭಿಮತ ವ್ಯಕ್ತಪಡಿಸಿದರು. ಉದ್ಘಾಟಕರಾಗಿ ಕುಡಚಿ ಮತಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಆಗಮಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ, ನಾನು ಯಾವಾಗಲೂ ಲಾಸ್ಟ್ ಬೆಂಚ್ನಲ್ಲಿ ಕುಳಿತು 35 ಮಾರ್ಕ್ಸ್ ತೆಗೆದುಕೊಂಡೆ. ಆದರೆ 85ರಿಂದ 90 ಅಂಕ ಪಡೆಯುವುದು ಮುಖ್ಯವಲ್ಲ, ಮನುಷ್ಯನಿಗೆ ಸಾಧಿಸುವ ಹಠ ಇರಬೇಕೆಂದು ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು. ಅಧ್ಯಕ್ಷತೆಯನ್ನು ಪ್ರಾಚಾರ್ಯರಾದಂತಹ ಡಾಕ್ಟರ್ ಎಲ್.ಬಿ. ಬನಶಂಕರಿ ವಹಿಸಿ ಮಾತನಾಡಿದರು. ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಸಾಂಸ್ಕೃತಿಕ ವಿಭಾಗದ ಸಂಚಾಲಕರಾದ ಡಾಕ್ಟರ್ ರವೀಂದ್ರ ಕೊಕಟ್ನೂರ್ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಆನಂದ್ ಚಾನಗಿ, ಚಂದ್ರಕಾಂತ್ ಕೊಳ್ಳೆನ್ನವರ್, ಸುಭಾಷ್ ಕಚ್ಕಾರಟ್ಟಿ, ಡಿವೈ ಕಾಂಬ್ಳೆ, ರಾಜ್ಕುಮಾರ್ ಹುದ್ದಾರ್, ಉಪನ್ಯಾಸಕ ವೃಂದ ಹಾಗೂ ಮುದ್ದು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವರದಿಗಾರರು ಹನುಮಂತ್ ಸನ್ನಕಿನವರ್, UK first news, Raibag.
ಪ್ರೋತ್ಸಾಹವನ್ನು ನೀಡಬೇಕಾಗಿ ವಿನಂತಿ. ಸ್ಫೂರ್ತಿ ಮಡ್ಡಿ.
ಎಲ್ಲ ಗಣ್ಯರು ಸತ್ಕರಿಸಬೇಕು.
ಇವತ್ತ ನಾವು ಲಾಸ್ಟ್ ಬೆಂಚ್ ಸ್ಟೂಡೆಂಟ್ ನಾನು ಮೊದಲಿಂದನೂ. ಇವತ್ತು ನಾನು ಲಾಸ್ಟ್ ಬೆಂಚ್ ಸ್ಟೂಡೆಂಟ್ ಅಟ್ಟೆ 35, 40, 50 ಮಾರ್ಕ್ಸ್ ತಗೋತಿದ್ದೆ. ಆದರೆ ನಾನು ಧಾರವಾಡದಾಗ ಐದನೇದಿಂದ SSLCವರೆಗೂ ಕಲಿಬೇಕಾದ್ರೆ ನನ್ನ ಗೆಳೆಯರಿದ್ದರು. ಅವರೆಲ್ಲ 80, 90, 95 ಮಾರ್ಕ್ಸ್ ತೆಗೆಯವರು. ಆದ್ರೆ ಅದ್ರೊಳಗೆ ಮ್ಯಾಕ್ಸಿಮಮ್ ನಾ ಈಗ ಸದ್ಯ ನೋಡ್ತೀನಿ ನಾವು, ಯಾಕಂದ್ರೆ ಅವಾಗ ಅವಾಗ ಹೋಗ್ತಿರ್ತೀವಿ, ಭೇಟಿ ಹಾಕಿರ್ತೀವಿ. ಅವರ 80, 90 ತಗೊಂಡ ಏನು ಮಾರ್ಕ್ಸ್ ತಗೊಂಡ ಇದ್ರಲ್ಲ ಹುಡುಗರು ನನ್ನ ಗೆಳೆಯರ, ಇವತ್ತು ಯಾವುದೋ ಒಂದು ಸ್ಕೂಲ್ ಒಳಗೆ ಕ್ಲರ್ಕ್, ಪ್ಯೂನು ಆಗ್ಯಾರ ಅವ್ರು. ನಾನು 35, 40 ತಗೊಂಡವ್ ಯಾಕೆ ನಾನು ಆದಪ್ಪ ಅಂತಂದ್ರೆ ಮನುಷ್ಯಾಗ ಹಠ ಇರಬೇಕು, ಹಠ ಇರಬೇಕು. ಹಠ ಹೆಂಗಿರ್ಬೇಕಪ್ಪ ಅಂತಂದ್ರೆ ಹಠ ಹೆಂಗಿರ್ಬೇಕು ಅಂದ್ರೆ, ಇವತ್ತು ನನಗೆ ಗುರುಗಳು ಯಾರೂ ಇಲ್ಲ. ಇವತ್ತು ಒಂದು ಸಾಧನೆ MLA ಅಂದ್ರೆ ಅಷ್ಟು ಈಜಿನೂ ಅಲ್ಲ. ಅಷ್ಟು ಈಸಿಯಾಗಿ ನಮ್ಮನ್ನು ಹೊಸಬ್ರು, ನಾನು ವಿಧಾನಸೌಧದೊಳಗೆ ಕೂತು ನೋಡ್ತಿರ್ತೇನೆ. ನಾನು 224 ಮಂದಿ ಇದೀವಿ ನಾವು ಅಲ್ಲಿ ಒಳಗೆ ಕೂತವ್ರೆ. ನಮ್ಮಂಥ ಹೊಸಬರಿಗೆ ಭಾಳ ಕೆಟ್ಟ ಅವಕಾಶ ಕಡಿಮೆ. ಅದಕ್ಕೆ ನಿಮಗೆ ದಯವಿಟ್ಟು ನಿಮ್ಗೆ ಏನು ಹೇಳೋದಪ್ಪ ಅಂತಂದ್ರೆ, ನೀವೇನು ಅನ್ಕೊಂಡಿರ್ತೀರಿ, ಇದು ಈ ವಯಸ್ಸು ಭಾಳ ಮಹತ್ವದಿದೆ. ಏನು ಅನ್ಕೊಂಡಿರ್ತಿರಲ್ಲ ಅದನ್ನು ಬಿಡಬಾರ್ದು ಅಂತಂದ್ರೆ ನೀವು ಅದಕ್ಕೆ ಪರಿಶ್ರಮ ಪಡಲೇಬೇಕು. ಅದಕ್ಕೆ ದಯವಿಟ್ಟು ನಾನು ಜಾಸ್ತಿ ಮಾತಾಡೋಕೆ ಹೋಗಿಲ್ಲ, ಯಾಕಂದ್ರೆ ನಂದು ಇನ್ನೊಂದು ಕಾರ್ಯಕ್ರಮ ಐತಿ. ನಾನು ಆಲ್ರೆಡಿ ವರ್ಷಕ್ಕೆ ಸರ್ ಹೇಳೇನಿ. ನನ್ನ ಕಡೆಗೆ ಒಂದು ಮಾತು ಹೇಳೋಕೆ ನಿಮಗೆ, ಯಾಕಂದ್ರೆ ನೀವು ಈಗ ಭಾಳ ಯಂಗ್ ವಯಸ್ಸಿದೆ. ಹೆಂಗೆ ಇಂಥದಪ್ಪ ಅಂತಂದ್ರೆ, ಇವತ್ತು ನೀವು ಮನಸ್ಸು ಮಾಡಿದ್ರೆ 15 ತಾಸು ಓದ್ಬೋದು, 16 ತಾಸು ಓದ್ಬೋದು, 4 ತಾಸು ನಿದ್ದೆ ಮಾಡ್ಬೋದು. ಯಾಕಂದ್ರೆ ಎಲ್ಲ ತಡ್ಕೋತೈತಿ ಈ ವಯಸ್ಸು ನಿಮ್ಗೆ. ನೀವು ಏನು ಅದಕ್ಕೆ ಕೊಡ್ತೀರಿ ಶರೀರಕ್ಕೆ ಎಲ್ಲ ತಡ್ಕೋತೈತಿ. ಈ ವಯಸ್ಸಿನಾಗ ನೀವು ಏನಾದರೂ ಒಂದು ಸಾಧನೆ ಮಾಡಬೇಕಪ್ಪ ಅಂತಂದ್ರೆ ನೀವು ಈಗ ಖಂಡಿತವಾಗಿ ಪರಿಶ್ರಮ ಪಡಲೇಬೇಕು. ಅದಕ್ಕೆ ದಯವಿಟ್ಟು ಬರುವಂಥ ದಿನಮಾನದಾಗ ನಿಮ್ಗೆಲ್ಲರೂ ಒಳ್ಳೇದಾಗಲಿ ಅಂತ ಹೇಳಿ ಕೇಳ್ಕೊಂಡೆ, ಕಡೆಗೆ ಒಂದು ಸಣ್ಣದ ಮಾತು ಹೇಳ್ತೇನೆ. ಹಿಂದೂಸ್ತಾನವು ಎಂದೂ ಮರೆಯದ ಭಾರತ ರತ್ನಗಳು ನೀವು ಆಗ್ರಿ ಅಂತ ಹೇಳಿ ಕೇಳ್ಕೊಂಡು ನಮಸ್ಕಾರ ಹೇಳಿ ನನ್ನ ಮಾತು ವಿರಾಮ.
ಅವರು ನಮ್ಮ ತಂದೆ ತಾಯಿ ನಮ್ಮ ಬಗ್ಗೆ ಆತಂಕ ಪಡ್ತಾ ಇದ್ದಾರೆ. ದೋ we are educated, ನಮ್ಮ ಅಪ್ಪ ಅಮ್ಮ ನಮ್ಮ ಬಗ್ಗೆ ಆತಂಕ ಪಡ್ತಾ ಇದ್ದಾರೆ. ಇವ್ರನ್ನ ಹೆಂಗೆ ಕಳಿಸೋದು, ಇವ್ರನ್ನ ಹೆಂಗೆ ಕಲಿಸೋದು, ಇವ್ರನ್ನ ಹೆಂಗೆ ಮುಂದೆ ಕಳಿಸೋದು ಅಂತ ವಿಚಾರ ಮಾಡ್ತಾ ಇದ್ದಾರೆ. ಯಾಕೆ? ಯಾಕೆ? ಅವ್ರು ಅಬ್ಸರ್ವ್ ಮಾಡ್ತಾ ಇದ್ದಾರೆ, ಹೊರಗಡೆ ಸೊಸೈಟಿನ ಅಬ್ಸರ್ವ್ ಮಾಡ್ತಾ ಇದ್ದಾರೆ, ನಮ್ಮ ಆ್ಯಟಿಟ್ಯೂಡ್ಸ್ ಅಬ್ಸರ್ವ್ ಮಾಡ್ತಾ ಇದ್ದಾರೆ, ನಮ್ಮ ಆ್ಯಕ್ಟಿವಿಟೀಸ್ನ ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಅವ್ರಿಗೊಂದು ಕಾನ್ಫಿಡೆನ್ಸ್ ಬರ್ತಾ ಇದೆ. ಆ ಕಾನ್ಫಿಡೆನ್ಸ್ ನಮ್ಮ ಅಪ್ಪ ಅಮ್ಮಂಗೂ ಸಮಾಜಕ್ಕೂ ಬರಬೇಕಂದ್ರೆ we have to tie our life with our goals. And ನಮಗೆ ಗೊತ್ತಿರಬೇಕು, ಗೆಲ್ಲಬೇಕಾದ್ರೆ ಸೋಲೋದು ಕಾಮನ್. ಸೋತಾಗಲೇ ಮನುಷ್ಯ ಗೆಲ್ಲೋದಕ್ಕಾಗೋದು. ನಿಮಗೆ ಗೊತ್ತಿರಬೇಕು, ಒಂದು ಘಟನೆ ನಿಮ್ಗೆ ಗೊತ್ತಿರೋದು ಬಹುತೇಕ ಹೇಳ್ತೀನಿ ನೋಡಿ, ಎಷ್ಟು ಚಂದ ಇದೆ. ಒಬ್ಬ ಮನುಷ್ಯ 21ನೇ ವಯಸ್ಸಿಗೆ ವ್ಯಾಪಾರ ಮಾಡಬೇಕು ಅಂತ ಆಲೋಚನೆ ಮಾಡಿ ಕೈ ಹಾಕ್ತಾನೆ, ಕೈ ಸುಟ್ಕೊಂಡ್ಬಿಡ್ತಾನೆ, ಲಾಸ್ ಆಗಿಬಿಡುತ್ತೆ. 22ನೇ ವಯಸ್ಸಿಗೆ ಶಾಸನಸಭೆಗೆ ನಿಲ್ಲಬೇಕು ಅಂತ ಎಲೆಕ್ಷನ್ಗೆ ನಿಲ್ತಾನೆ, ಸೋತು ಹೋಗ್ಬಿಡ್ತಾನೆ. 24ನೇ ವಯಸ್ಸಿಗೆ ಪುನಃ ವ್ಯಾಪಾರ ಮಾಡಬೇಕು ಅಂತ ಪ್ರಾರಂಭ ಮಾಡ್ತಾನೆ, ಒನ್ಸ್ ಅಗೇನ್ ಲಾಸ್ ಮಾಡ್ಕೊಳ್ತಾನೆ. 26ನೇ ವಯಸ್ಸಿಗೆ ಪ್ರಾಣಕ್ಕಿಂತ ಹೆಚ್ಚು ಪ್ರೇಮ ಮಾಡ್ತಾ ಇದ್ದ ಪ್ರೇಯಸಿ ಸತ್ತು ಹೋಗ್ತಾಳೆ, ಆವಾಗಲೂ ಸೋತು ಹೋಗ್ತಾನೆ. 27ನೇ ವಯಸ್ಸಿಗೆ ನರವ್ಯಾಧಿಗೆ ತುತ್ತಾಗ್ತಾನೆ. ಎಲ್ಲ ಅನ್ಕೊಳ್ತಾರೆ, ಇಲ್ಲಿ ಇವನ ಕತೆ ಮುಗಿದು ಹೋಯ್ತು. ಎಲ್ಲರೂ ಅವ್ನು ಬ್ಲೇಮ್ ಮಾಡ್ತಿರ್ತಾರೆ, ಯಾಕೆ ಸುಮ್ಮನಿರು, ಹುಚ್ಚನೇನು ಅಂತ.
ಅದೇ ಮನುಷ್ಯ 34ನೇ ವಯಸ್ಸಿಗೆ ಪುನಃ ಎಲೆಕ್ಷನಿಗೆ ನಿಲ್ತಾನೆ, ಅವಾಗಲೂ ಸೋತು ಹೋಗ್ತಾನೆ. 45ನೇ ವಯಸ್ಸಿಗೆ ಸೆನೆಟ್ ಎಲೆಕ್ಷನ್ ನಿಲ್ತಾನೆ, ಅವಾಗಲೂ ಸೋತು ಹೋಗ್ತಾನೆ. 47ನೇ ವಯಸ್ಸಿಗೆ ಆ ದೇಶದ ಉಪಾಧ್ಯಕ್ಷ ಆಗಬೇಕು ಅನ್ನೋ ಆಲೋಚನೆ ಅವನಿಗೆ ಬರುತ್ತೆ. ತಿರ್ಗಾ ಎಲೆಕ್ಷನ್ ನಿಲ್ತಾನೆ, ತಿರ್ಗಾ ಸೋತು ಹೋಗ್ತಾನೆ. 49ನೇ ವಯಸ್ಸಿಗೆ ತಿರ್ಗಾ ಆ ದೇಶದ ಸೆನೆಟ್ ಎಲೆಕ್ಷನ್ ನಿಲ್ತಾನೆ, ತಿರ್ಗಾ ಸೋತು ಹೋಗ್ತಾನೆ. ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಇಷ್ಟು ಸೋಲೇನಾದರೂ ನಮ್ಮ ಜೀವನದಲ್ಲಿ ಬಂದಿದ್ರೆ 100% ನಾವು ಸೂಸೈಡ್ ಮಾಡ್ಕೋತಿದ್ವಿ. ಆದರೆ ಆ ಮನುಷ್ಯ ಸೋಲಿನ ಕಡೆ ನೋಡಲೇ ಇಲ್ಲ. Again in the age of 52, 52ನೇ ವಯಸ್ಸಿನಲ್ಲಿ ಆ ದೇಶದ ಅಧ್ಯಕ್ಷ ಸ್ಥಾನಕ್ಕೆ ಅವನು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾನೆ ಮತ್ತು ಗೆದ್ದು ಆ ದೇಶದ ಅಧ್ಯಕ್ಷ ಆಗ್ತಾನೆ.